ಅನಿಲ ದೇವನು ವಾಂಗ್ಮನೋಮಯ ನೆನಿಸಿ ಪಾವಕ ವರುಣ ಸಂಕ್ರಂದನ ಮುಖಾದ್ಯರೊಳಿದ್ದು ಭಗವದ್ರೂಪ ಗುಣಗಳನ್ನು ನೆನೆ ನೆನೆದು ಉಚ್ಚರಿಸುತ್ತಲಿ ನಮ್ಮನು ಸದಾ ಸಂತೈಸುವನು ಸನ್ಮುನಿಗಣಾರಾಧಿತ ಪದಾಂಬುಜ ಗೋಜ ಸುರರಾಜ.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನುತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸಸಂಧಿ ಪದ್ಯ 13. ಅನಿಲ ದೇವನು ವಾಂಗ್ಮನೋಮಯ ನೆನಿಸಿ ಪಾವಕ ವರುಣ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ವಾಯುದೇವರು ಭಗವನ್ನಾಮೋಚ್ಚಾರಣೆ ಮಾಡುತ್ತಾ ಸರ್ವಜೀವರನ್ನು ಸಂರಕ್ಷಿಸುತ್ತಿರುವರೆಂದು ತಿಳಿಸುತ್ತಾರೆ. ಶ್ರೀಹರಿಯ ಪ್ರಥಮಾಂಗಭೂತರಾದವರು ಜೀವೋತ್ತಮರಾದವರು ಶ್ರೀ ಭಾರತೀ ರಮಣರಾದ ಶ್ರೀ ವಾಯುದೇವರು. ಶ್ರೀ ವಾಯುದೇವರು ಉಚ್ಚರಿಸುವ ವಾಕ್ಯಗಳಲ್ಲಿದ್ದು ವಾಂಗ್ಮಯರಾಗಿರುವರು. ಮನೋಗೋಳಕದಲ್ಲಿ ಅಂತಸ್ಥಿತರಾಗಿದ್ದು ಮನೋಮಯರೆಂದೆನಿಸಿ ಅಗ್ನಿಯು ಜಿಹ್ವೇಂದ್ರಿಯದಲ್ಲಿದ್ದು ವಾಗಾಭಿಮಾನಿಯಾಗಿ ಉಚ್ಚಾರಣಾ ಕ್ರಿಯಾರೂಪವಾದ ವಾಕ್ಯಗಳನ್ನು ನುಡಿಸುವರು. ಶ್ರೀ ಅನಿಲ ದೇವರು ಪಾವಕನಲ್ಲಿದ್ದು ವಾಂಗ್ಮಯರಾಗಿ ಅಗ್ನಿಯ ದ್ವಾರ ವಾಕ್ರೂಪವಾದ ವಾಕ್ರಿಯೆಗಳನ್ನು ನುಡಿದು ನುಡಿಸುವರು. ಜಿಹ್ವಾಭಿಮಾನಿಯಾದ ವರುಣನಲ್ಲಿ ಅಂತಸ್ಥಿತರಾಗಿದ್ದು ಅನಿಲ ದೇವರು ಆಪ್ತತ್ವದ ತನ್ಮಾತ್ರ ಗುಣವಾದ ರಸದಲ್ಲಿದ್ದು ತದ್ವಾರ ವಾಗ್ರೂಪರಾದ ಕ್ರಿಯೆಗಳನ್ನು ವರುಣನ ದ್ವಾರ ಮಾಡಿ ಮಾಡಿಸುತ್ತಿರುವರು. ಸಂಕ್ರಂದನ ನಾಮಕರಾದ ಇಂದ್ರದೇವರು ಮನೋಭಿಮಾನಿಗಳು ವದನದಲ್ಲಿ ಸ್ಥಿತರಾಗಿರುವ ಅಗ್ನಿಯ ದ್ವಾರ ಜಿಹ್ವೇಂದ್ರಿಯ ಸ್ಥಿತರಾದ ವರುಣನ ದ್ವಾರ ತತ್ತದ್ದೇವತೆಗಳ ಅಂತಸ್ಥಿತರಾಗಿ ಶ್ರೀ ವಾಯುದೇವರು ವಾಗ್ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಾ ವಾಂಗ್ಮಯರೆನಿಸಿದ್ದಾರೆ. ಅಂತೆಯೇ ಮನೋಗೋಳಕದಲ್ಲಿದ್ದು ಕಂಠಗತ ಕಿರುನಾಲಿಗೆಯಲ್ಲಿರುವ ಮನೋಭಿಮಾನಿಗಳಾದ ಇಂದ್ರನಲ್ಲಿದ್ದು ಮನೋವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಾ ಮನೋಮಯರೆನಿಸಿದ್ದಾರೆ. ಆಯಾಯ ತತ್ವಗಳಲ್ಲಿ ವಿದ್ಯಮಾನರಾಗಿರುವ ಭಗವದ್ರೂಪಗಳನ್ನು ಆಯಾಯ ತತ್ವದೇವತಾಂತರ್ಗತ ಕೇಶವಾದಿ ಕೃಷ್ಣ ಪರ್ಯಂತ ಚತುರ್ವಿಂಶತಿ ಸಂಖ್ಯಾಕವಾದ ಭಗವದ್ರೂಪ ನಾಮಗಳಲ್ಲಿ ನಿರಂತರವಾಗಿ ಶ್ರೀ ವಾಯುದೇವರು ಉಪಾಸನಾ ರೂಪವಾದ ಧ್ಯಾನಗೈಯುತ್ತಾ ವಾಗ್ರೂಪದ್ವಾರ ಉಚ್ಚರಿಸುತ್ತಾ ತತ್ವ ಕಾರ್ಯಗಳನ್ನು ತಮ್ಮ ಬಿಂಬನ ಪ್ರೇರಣಾನುಸಾರ ನಿರ್ವಹಿಸುತ್ತಿರುವರು. ಮುನಿಗಳು ಎಂದರೆ ಜ್ಞಾನಿಗಳೆಂದರ್ಥ. ಭಗವನ್ ಮಹಾತ್ಮೆಯನ್ನು ಅರಿತ ಅಂತಹ ಬ್ರಹ್ಮಜ್ಞಾನಿಗಳೇ ಸನ್ಮುನಿಗಳು. ಸನ್ಮುನಿಗಳ ಗುಣದಿಂದ ಆರಾಧಿತ ಪಾದ ಪಂಕಜಗಳುಳ್ಳವನೇ ಶ್ರೀಹರಿಯು. ಇದರಿಂದ ಶ್ರೀಹರಿಯ ಪ್ರಥಮಾಂಗಭೂತರೂ ಭಗವತ್ ಕಾರ್ಯ ಸಾಧಕರೂ ಆದ ಶ್ರೀ ವಾಯುದೇವರೂ ಆದ ಸನ್ಮುನಿಗಳಿಂದ ಸೇವಿತವಾದ ಪಾದಗಳುಳ್ಳವರು. ಗೌಹ ಎಂದರೆ ವೇದಗಳು. ಅದರಿಂದ ಅಭಿವ್ಯಕ್ತವಾದ ವೇದಾಂತ ರೂಪವಾದ ಪಾಣಿ ವೇದಾಂತ ಮೊದಲಾದ ಗ್ರಂಥಗಳು ಯಾರ ದೆಸೆಯಿಂದ ಪ್ರಚುರವಾದವೋ ಅಂತಹ ಶ್ರೀ ವಾಯುದೇವರಿಗೆ ಗೋಜ ಎಂದು ಹೆಸರು. ಶ್ರೀ ವಾಯುದೇವರ ತೃತೀಯ ಅವತಾರಭೂತರಾದ ಶ್ರೀಮನ್ಮಧ್ವಮುನಿಗಳು ವೇದಾಂತ ಗ್ರಂಥಗಳನ್ನು ರಚಿಸಿದರು. ಪರಮ ಮುಖ್ಯ ವೃತ್ತಿಯಿಂದ ಸಕಲ ವೇದ ಪ್ರತಿಪಾದ್ಯನಾದ ಪ್ರಣವ ಸ್ವರೂಪಿ ಶ್ರೀ ಪರಮಾತ್ಮನೇ ಗೋಜನಾಮಕನು. ಬಳಿತ್ಥ ಸೂಕ್ತಾದಿ ವೇದ ಪ್ರತಿಪಾದ್ಯರಾದ ಶ್ರೀ ವಾಯುದೇವರೂ ಸಹ ಗೋಜನಾಮಕರು. ಗರುಡ ಶೇಷ ರುದ್ರಾದಿ ಸುರವರ್ಗಕ್ಕೆ ತಾರತಮ್ಯದಲ್ಲಿ ಶ್ರೇಷ್ಠರೂ ನಿಯಾಮಕರೂ ಆದ ಶ್ರೀ ವಾಯುದೇವರು ಸುರರಾಜರೆಂದೆನಿಸಿದ್ದಾರೆ. ಶ್ರೀ ಪರಮಾತ್ಮನು ಪರಮ ಮುಖ್ಯ ವೃತ್ತಿಯಿಂದ ಸನ್ಮುನಿಗಣಾಧಿತರಾದ ಪದಾಂಬೋಜ ಗೋಜನು ಮತ್ತು ಸುರರಾಜನು. ಶ್ರೀಹರಿಯ ಪ್ರಸಾದ ಬಲದಿಂದ ಶ್ರೀ ವಾಯುದೇವರು ಗೋಜನಾಮಕರು ಮತ್ತು ಸುರರಾಜರು ಎಂದು ತಾತ್ಪರ್ಯ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣ.